ಏನು ಗೊತ್ತಾ ವಿಷಯ? ಸಿಗಲಾರದ ಪ್ರೀತಿಯನ್ನು ಮರೆಯಲಾಗದಷ್ಟು ಪ್ರೀತಿಸಿದೆ. ಅಂದರೆ ಪ್ರೇಮಿಯಾಗಿ ಅಲ್ಲ, ಅಣ್ಣನಾಗಿ ಮಾತ್ರ. ಸಿಗಲಾರದ ಪ್ರೀತಿ ತಂಗಿಯನ್ನು ಅಣ್ಣನಾಗಿ ಮರೆಯಲಾಗದಷ್ಟು ಪ್ರೀತಿಸಿದೆ, ಸತ್ಯವಾಗಿ ಪ್ರೀತಿಸಿದೆ, ಸ್ವಂತ ಅಣ್ಣನಿಗಿಂತ ಹೆಚ್ಚಾಗಿ ಪ್ರೀತಿಸಿದೆ. ಆದರೆ ನನಗೇನೆ ನೀನ್ಯಾರೋ ಗೊತ್ತಿಲ್ಲ ಎಂದು ದೂರ ತಳ್ಳಿ ಹೋದೆ ಅಲ್ವಾ ತಂಗಿ? ಎಲ್ಲೇ ಇರು ನೀನು, ಚೆನ್ನಾಗಿರು. ಅದೇ ಒಬ್ಬ ಅಣ್ಣನ ಅಣ್ಣನ ಪ್ರೀತಿ. ಬೇರೆ ಹುಡುಗಿಯರು ಅಂತ ನಾನು ನಿನ್ನ ಹಚ್ಕೊಳ್ಳಿಲ್ಲ, ನಿನ್ನ ಹಚ್ಕೊಂಡಿದ್ದು ನನ್ನ ಸ್ವಂತ ತಂಗಿ ಅಂತ. ಆದರೆ ನನ್ನ ಮನಸ್ಸಿಗೆ ನೋವು ಮಾಡಿ ನೀನು ದೂರ ಹೋಗ್ತಾ ಇದೆಯಲ್ವಾ? ಹೋಗು ತಂಗಿ, ಹೋಗು. ಎಷ್ಟೇ ದೂರ ಹೋಗು, ನಾನು ನಿನ್ನ ಮರೆಯಲ್ಲ. ನನ್ನ ಕೊನೆ ಉಸಿರಿರೋವರೆಗೂ ಅಲ್ಲ, ನನ್ನ ಏಳೇಳು ಜನ್ಮಕ್ಕೂ ಜನ್ಮಗಳು ಜನ್ಮ ಜನ್ಮಾಂತರದಲ್ಲೂ ಮರೆಯಲ್ಲ ನಿನ್ನ. Thank you ತಂಗಿ, ಇಷ್ಟು ದಿನ ನನ್ನ ಜೊತೆ ತಂಗಿಯಾಗಿ ನಟಿಸಿ, ತಂಗಿಯಾಗಿ ನನ್ನ ಜೊತೆ ಟೈಮ್ ಪಾಸ್ ಮಾಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ನಿಮಗೆ.